ಯೂಶ್ವಲಿ ಮ್ಯೂಸಿಕಲ್ ಇರುವಂಥವ್ರಿಗೆ ಅರ್ಥ ಆಗುತ್ತೆ, ರಾಗ ಏನಿರಬಹುದು ಸೇಮ್ ಇರಬಹುದು, ಒಂದಷ್ಟು ಚೇಂಜಸ್ ಇದಾವೆ ನಮ್ಮಲ್ಲಿ ಅನ್ನುವಂಥದ್ದನ್ನ ಹೇಳಿದ್ರು.
ನಂದು ಯಾವುದು ಚೇಂಜಸ್ಸೇ ಇಲ್ಲ ಮೇಡಮ್, ಚೂರು ಚೇಂಜಸ್ಸೇ ಇಲ್ಲ, ಒಂದೇ. ಯಾಕಂದರೆ ಇದ್ರ ಬಗ್ಗೆ ಚಂದನ್ ಶೆಟ್ಟಿ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಹೌದು, ನನಗೆ ಶಾಕ್ ಆಯಿತು ಇದು ನೋಡಿ ಕೇಳಿ ನನಗೆ ಅಂತ ಅವರೇ ಬೇರೆ ಚಾನಲಲ್ಲಿ ಮೆಸೇಜ್ ಕೊಟ್ಟಿದ್ದಾರೆ ಅವರು.
ಸೇಮ್ ಟ್ಯೂನ್ ಇದೆ ಅನ್ನುವಂಥದ್ದನ್ನು ಅವ್ರು ಹೇಳಿದ್ದಾರೆ, ಖಂಡಿತವಾಗ್ಲೂ ಒಪ್ಕೊಂಡಿದ್ದಾರೆ.
ಹೌದು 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 ಹೌದು.
ಇನ್ನೊಂದು ಮಾತು ಏನು ಹೇಳಿದ್ರು ಅಂದರೆ, ಇವಾಗ ದೇವಿ ಶ್ರೀ ಪ್ರಸಾದ್ ಅವರು ಹೂ ಅಂಟವ ಸಾಂಗ್ ಏನು ಕಂಪೋಸ್ ಮಾಡಿದ್ದಾರೆ ಮ್ಯೂಸಿಕ್ನ, ಅದಿರ್ಬೋದು, ನಂದು ಐಸ್ ಅನ್ನುವಂಥ ಒಂದು ಸಾಂಗ್ ಮಾಡಿದ್ದೀನಿ, ಸೇಮ್ ಇದೆ, ಹಾಗಂತ ನಾನು ಕೇಸ್ ಹಾಕ್ಬೋದಲ್ಲ ದೇವಿ ಶ್ರೀ ಪ್ರಸಾದ್ ಅವ್ರ ಮೇಲೆ?
ಮೇಡಮ್, ಇದನ್ನು ನೀವೇ ಇದು ನನ್ನ ನಗು ಬರುತ್ತೆ. ಯಾಕಂದರೆ ದೇವಿಶ್ರೀ ಪ್ರಸಾದ್ ಅದು ಬೇರೆ ದೊಡ್ಡ ಮರ, ಅದು ಕೇಸ್ ಹಾಕೊಳ್ಳಿ ಅವ್ರ ಮೇಲೇ, ಇದಕ್ಕೆ ನನಗೆ ಸಂಬಂಧ ಏನು? ಅವ್ರು ಕೇಸ್ ಹಾಕೊಳ್ಳಿ. ನನ್ನ ಸಾಂಗಿಗೆ ಬಂದಿದ್ರೆ ನಾನು ಕೇಳ್ತಾ ಇದ್ದೀನಿ. ದೇವಿಶ್ರೀ ಪ್ರಸಾದ್ ಸರ್ ಬಗ್ಗೆ ನಾ ಅವ್ರ ಬಗ್ಗೆ ಮಾತಾಡೋಷ್ಟು ನಾನು ದೊಡ್ಡವನಲ್ಲ ಮೇಡಮ್ ನಾನು. ಅವ್ರು ಹಾಕ್ಕೊಳ್ಳಿ. ದೇವಿಶ್ರೀ ಪ್ರಸಾದ್ ಅವ್ರು ಅವ್ರನ್ನೇ ಕೇಳಿ, ನನ್ನ ಸಾಂಗ್ ಈ ಥರ ನೀವು ಹೂ ಅಂಡವ ಅದೇ ಆ ಸಾಂಗೆ ಗೊತ್ತದು ಮಾಡಿದ್ದೀರಲ್ಲ ಅಂತ ಕೇಸ್ ಹಾಕ್ಕೊಳ್ಳಿ. ನನ್ನ ಸಾಂಗ್ ಬಗ್ಗೆ ಮಾತಾಡಲಿ ಮೇಡಮ್ ಅವರು, ಬೇರೆಯವ್ರ ಸಾಂಗ್ ಬಗ್ಗೆ ನನಗೇನಕ್ಕೆ ಮೇಡಮ್, ಅಲ್ವಾ? Yes madam.
ಇನ್ನೊಂದು ಏನಂದ್ರೆ, ನೀವು ಸಾಂಗ್ ಮಾಡಿರೋದು ಅದು ವ್ಯೂಸ್ ಇರ್ಬೋದು, ಒಂದು ಲೆವೆಲ್ಗೆ ರೀಚ್ ಆಗಿದೆ. ಬಟ್ ಇವ್ರು ಈಗ ಏನು ಮಾಡಿದ್ದಾರೆ ಸಾಂಗ್ ಒಂದು, ಈಗ ಒಂದು ಸೋಷಿಯಲ್ ಮೀಡಿಯಾ ಜಮಾನ ಇರ್ಬೋದು, ಒಂದಷ್ಟು ಶೇರ್ ಇರ್ಬೋದು, ಟ್ರೆಂಡ್ ಅನ್ನೋವಂಥದ್ದು ಇರ್ಬೋದು, ಎಲ್ಲದಕ್ಕೂ ಸೆಟ್ ಆಗಿ ಅದು ತುಂಬ ಕ್ಯಾಚಿಯಾಗಿ ಜನರಿಗೆ ಅದು ಎಕ್ಸ್ಪ್ಲೋರ್ ಆಗಿರೋವಂಥದ್ದು. ನೀವು ಅದನ್ನು ಅಬ್ಸರ್ವ್ ಮಾಡಿರ್ತೀರಾ. ಸೊ ಆ ಒಂದು ಬೇಸರ ಏನಾದರೂ ಇದೆಯಾ ನಿಮಗೆ, ನಿಮ್ಮ ಸಾಂಗ್ ಆ ಲೆವೆಲ್ಗೆ ರೀಚ್ ಆಗಲಿಲ್ವೇನೋ ಆ ಒಂದು ಸಂದರ್ಭದಲ್ಲಿ?
ಮೇಡಮ್, ಎಂಥವ್ರಿಗಾದ್ರು ಬೇಸರ ಇದ್ದೇ ಇರುತ್ತೆ. ಏನಕ್ಕೆಂದರೆ ಅವರು ಆಲ್ರೆಡಿ ಚಂದನ್ ಶೆಟ್ಟಿ ಅವರು ಮೊದಲೇ ಹೆಸರಲ್ಲಿದ್ದಾರೆ. ಅವರು ಯಾವುದೇ ಅಪ್ಲೋಡ್ ಮಾಡಿದ್ರು ಜನಗಳು ನೋಡ್ತಾರೆ. ನಾವು ಹೊಸಬ್ರು, ಅವರು ಒಂದು ಟೈಮಲ್ಲಿ ಹೊಸಬ್ರೇ ಆಗಿದ್ರು. ಅವ್ರು ಬಂದಾಗ್ಲೂ ಸಾವಿರ ಜನ ನೋಡಿದರು, ಲಕ್ಷ ಜನ ನೋಡಿದ್ರು, ಇವಾಗ ಕೋಟಿ ಜನ ನೋಡೋ ಅಷ್ಟು ಅವ್ರಿಗೆ ಕೆಪಾಸಿಟಿ ಇದೆ. ನಮಗೂ ಬೇಜಾರಿದೆ, ನನ್ನ ಸಾಂಗು ಮಾಡಿಕೊಂಡು ಇಷ್ಟೊಂದು ಲಕ್ಷ ಜನ ನೋಡ್ತಾರೆ, ನಮಗೂ ಬೇಜಾರಿರುತ್ತೆ ಮೇಡಮ್, ಇದೇ ಇರುತ್ತೆ.
ಸೊ ಈಗ ವೈಬುಲ್ ಆದಮೇಲೆ ಮತ್ತೆ ಯಾವುದಾದ್ರೂ ನೀವು ಮಾಡಿದ್ರ, ರಿಲೀಸ್ ಮಾಡಿದ್ರ ಹೇಗೆ?
ಮೇಡಮ್, 2 ಮಂತ್ ಒಂದು 3 ವರ್ಷದಿಂದ ಒಂದು ಕಳೆದೋಗ್ಬಿಟ್ಟೆ ಸಾಂಗ್ ಅಂತ ಒಂದು ಸಾಂಗ್ ರೆಡಿ ಮಾಡಿದ್ದೀವಿ. ಈಗ ಆ ಸಾಂಗ್ ಮಾಡಬೇಕು ಅಂದಾಗ ಸ್ವಲ್ಪ ನಮ್ಮ ತಂದೆ ರೀಸೆಂಟ್ ಡೆತ್ ಆದ್ರಿಂದ ಡಿಪ್ರೆಷನ್ಗೆ ಹೋದೆ. ಸೊ ಒಂದೂವರೆ ವರ್ಷದಿಂದ ನಾನು ಬೇಡ ಸದ್ಯಕ್ಕೆ, ಈಗ ತಂದೆ ಇದಾಗಿದ್ದಾರೆ ಅಂದ್ಕೊಂಡು ಅವ್ರದ್ದು ಬಗ್ಗೆ ಸ್ವಲ್ಪ ಇದರಲ್ಲಿದೆ. ಈಗ 2 ಮಂತ್ಸ್ ಬ್ಯಾಕು ನಾವು ನಮ್ಮದು ಸೇಮ್ ಟೀಮ್ ಏನು ವೈಬುಲ್ ಟೀಮ್ ಅಂತ ಮಾಡಿದ್ವೋ ಆ ಟೀಮ್ ಸೇಮ್ ಟೀಮೇ ಕಳೆದೋಗ್ಬಿಟ್ಟೆ ಕಣೆ ಸಾಂಗು ಅಂತ ನಾವು ಸಾಂಗ್ ಶೂಟ್ ಮಾಡ್ತಾಯಿದ್ದೀವಿ ನಾವು. ಆ ಸಾಂಗ್ ಯಾವ ಥರ ಅಂದರೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಂದರೆ ಮಾಡಿದ್ಮೇಲೆ ದೊಡ್ಡದಾಗಿ ಮಾಡಬೇಕು, ಬಟ್ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಈಗ ಇರೋ ಪೀಕ್ಗೆ ಏನು ನಾವು ಐಡಿಯಾ ಮಾಡಿಲ್ಲ. 2 ತಿಂಗಳು ಮುಂಚೆನೇ ನಾವು ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿ ನಾವು ಸಾಂಗ್ ಮಾಡಬೇಕು ಅಂತ ಓಡಾಡ್ತಾ ಇದೀವಿ, ಕಳೆದೋಗ್ಬಿಟ್ಟೆ ಕಣೆ ಅಂತ. ತುಂಬ ಅದೊಂದು ಮಟ್ಟಕ್ಕೆ ಹೋಗುತ್ತೆ ಅನ್ನೋ ನಂಬಿಕೆ ಇದೆ, ಯಾಕಂದ್ರೆ ಟೀಮ್ ವರ್ಕ್ ನಮ್ಮದು ಆಗಿದೆ ಮೇಡಮ್.
ಯಾವ ಚರಣ ಯಾವ ಪಲ್ಲವಿ ಕಾಪಿ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಹಾಂ ಮೇಡಮ್, ಟ್ಯೂನ್ ಒಂದೇನೆ, ಫಸ್ಟು ಪಲ್ಲವಿಲ್ಲೂ ಸೆಕೆಂಡ್ ಚರಣದಲ್ಲೂ ಒಂದೇ ಟ್ಯೂನೇ ಇರೋದು, ಒಂದೇ ಸೇಮ್. ಈಗ ಏನೋ ಹಾಡ್ತೀನಿ ನಾನು, ನನ್ನ ಸಾಂಗ್ ಏನಂತ ಇದೆ, ಏಕ್ ದೋ ತೀನು ಚಾರು ಇವಳ ಮೇಲೆ ಆಯಿತು ಪ್ಯಾರು ನಂದು. ಅವ್ರದ್ದು ಬಂದ್ಬಿಟ್ಟು ಇವಳೇನ ಲಂಡನ್ ಲೇಡಿ ಮಂಗಳೂರು ಬಂಗಡ ಮೀನು ಅಂತ ಸೇಮ್ ಇದೆ ಟ್ಯೂನ್ ಮೇಡಮ್. ಸೇಮ್ ಟ್ಯೂನೇ ನಾನು ಕೇಳ್ತಾ ಇರೋದು ನಾನು. ಅಂಥದ್ರಲ್ಲಿ ಒಂದು 16 ಸಾಲು ಆಗಿದೆ ಮೇಡಮ್.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.